ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ಅಡುಗೆ ಮನೆಯಲ್ಲಿ ದಯವಿಟ್ಟು ಈ ತಪ್ಪನ್ನ ಮಾಡೋದಕ್ಕೆ ಹೋಗ್ಬಿಡಿ. ಇದು ನಿಮ್ಮ ಜೀವಕ್ಕೆ ಅಪಾಯವನ್ನ ತರಬಹುದು, ನಿಮ್ಮ ಆರೋಗ್ಯದ ಮೇಲೆ ಪರಿಣಾಮವನ್ನ, ಕೆಟ್ಟ ಪರಿಣಾಮವನ್ನ ಬೀರ್ಬೋದು. ಎಚ್ಚರ ಎಚ್ಚರ, ನಿಮ್ಮ ಆಯಸ್ಸನ್ನ ಕಡಿಮೆ ಮಾಡಬಹುದು. ಹಾಗಾದ್ರೆ ಯಾವ ತಪ್ಪು ಅಂತ ಕೇಳ್ತಾ ಇದ್ದೀರಾ? ನೋಡೋಣ ಈ ವಿಡಿಯೋದಲ್ಲಿ. ಆ ತಪ್ಪು ಯಾವ್ದು ಗೊತ್ತಾ? ಬೆಳಗ್ಗೆ ಪಾತ್ರೆ ತೊಳೆದ್ರೆ ಆಯ್ತು ಅಂತ ರಾತ್ರಿ ಇಡೀ ಪಾತ್ರೆಗಳನ್ನ ಸಿಂಕ್ ನಲ್ಲಿ ಇಡೋದು. ಕೆಲವ್ರು ಏನ್ ಮಾಡ್ತಾರೆ, ಬೆಳಿಗ್ಗೆ ಪಾತ್ರೆ ತೊಳೆದ್ರೆ ಆಯ್ತು ಅಂತ ಸಿಂಕ್ ನಲ್ಲಿ ಹಾಕಿ ಹೋಗಿ ಮಲಗ್ಬಿಡ್ತಾರೆ. ದಯವಿಟ್ಟು ಇದನ್ನ ಮಾಡುವುದಕ್ಕೆ ಹೋಗ್ಬೇಡಿ. ಇದರಿಂದ ನಿಮ್ಮ ಆರೋಗ್ಯದ ಮೇಲೆ ದೊಡ್ಡ ಹೊಡೆತ ಬೀಳುತ್ತೆ. ಹಾಗಾದ್ರೆ ಇದರಿಂದ ಏನೆಲ್ಲ ಆಗತ್ತೆ, ಯಾವ ಸಮಸ್ಯೆಗಳನ್ನ ಎದುರಿಸಬೇಕಾಗತ್ತೆ ಅನ್ನೋದನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ವೀಕ್ಷಕರೇ, ನೀವು ರಾತ್ರಿಡೀ ಪಾತ್ರೆಗಳನ್ನ ತೊಳೆಯದೆ ಹಾಗೆ ಇಟ್ಟಾಗ ಅದರಲ್ಲಿ ಸಾಲ್ಮೊನೆಲ್ಲಾ, ಲಿಸ್ಟೇರಿಯಾ ಮತ್ತೆ ಈ ಕೋಲಿ ಬ್ಯಾಕ್ಟೀರಿಯಾಗಳು ಬೆಳೆಯುತ್ತೆ. ನೀವು ಎಷ್ಟೇ ಪಾತ್ರೆ ತೊಳೆದ್ರೂ ಅದು ಹೋಗೋದಿಲ್ಲ. ನೀವು ಮತ್ತೆ ಆ ಪಾತ್ರೆಗಳನ್ನ ಬಳಸಿದಾಗ ಆ ಬ್ಯಾಕ್ಟೀರಿಯಾಗಳು ನಿಮ್ಮ ಹೊಟ್ಟೆಯನ್ನ, ನಿಮ್ಮ ದೇಹವನ್ನ ಸೇರುತ್ತೆ. ಒಂದ್ ವೇಳೆ ನೀವೇನಾದ್ರೂ ಈಗಾಗ್ಲೇ ಅನಾರೋಗ್ಯದಿಂದ ಬಳಲ್ತಾ ಇದ್ರೆ ನಿಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಇರುತ್ತೆ. ಆಗ ಬೇಗನೆ ಈ ಬ್ಯಾಕ್ಟೀರಿಯಾಗಳು ನಿಮ್ಮ ಮೇಲೆ ಅಟ್ಯಾಕ್ ಮಾಡುತ್ತೆ. ಪರಿಸ್ಥಿತಿ ಗಂಭೀರವಾಗಿದ್ರೆ ಕಿಡ್ನಿ ಫೇಲ್ಯೂರ್ ಆಗುವಂತಹ ಸಾಧ್ಯತೆ, ಕಿಡ್ನಿ ಫೇಲ್ಯೂರ್ ಆಗುವಂತಹ ಅಪಾಯ ಹೆಚ್ಚಾಗಿರುತ್ತೆ. ಇನ್ನು ಗರ್ಭಿಣಿಯರಿಗೂ ಇದು ಅಪಾಯ ತರುತ್ತೆ. ವಾಂತಿ, ಬೇದಿ, ಅಜೀರ್ಣದಂತಹ ಪ್ರಾಬ್ಲಮ್ ಕಾಡಬಹುದು. ಆಗ ಗರ್ಭಪಾತ ಆಗುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಹೀಗಾಗಿ ಯಾವುದೇ ಕಾರಣಕ್ಕೂ ರಾತ್ರಿ ಇಡೀ ಪಾತ್ರೆಗಳನ್ನ ಸಿಂಕ್ನಲ್ಲಿ ತೊಳೆದೆ ಹಾಗೆ ಇಡೋದಕ್ಕೆ ಹೋಗ್ಬೇಡಿ. ಇನ್ನು ಈಗ ಪಾತ್ರೆಗಳನ್ನ ರಾತ್ರಿ ಇಡೀ ತೊಳೆದೆ ಹಾಗೆ ಇಟ್ರೆ ಮತ್ತಿನ್ಯಾವೆಲ್ಲ ಸಮಸ್ಯೆಗಳು ನಿಮ್ಮನ್ನ ಕಾಡಬಹುದು ಅನ್ನೋದನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಆರೋಗ್ಯ ತಜ್ಞರ ಪ್ರಕಾರ ವಾಂತಿ ಭೇದಿ, ಹೊಟ್ಟೆ ನೋವು ಬರುತ್ತಂತೆ, ಅತಿಸಾರ ಸಮಸ್ಯೆ ನಿಮ್ಮನ್ನ ಕಾಡಬಹುದು. ಆಗ್ಲೇ ಹೇಳಿದ ಹಾಗೆ ಮೂತ್ರಪಿಂಡ ಅಂದ್ರೆ ಕಿಡ್ನಿ ಫೇಲ್ಯೂರ್ ಆಗುವಂತಹ ಚಾನ್ಸಸ್ ಹೆಚ್ಚಾಗಿರುತ್ತೆ. ಅದೇ ರೀತಿಯಾಗಿ ಗರ್ಭಿಣಿ ಮಹಿಳೆಯರು ಆದಷ್ಟು ಹುಷಾರಾಗಿರ್ಬೇಕು. ದಯವಿಟ್ಟು ಸ್ವಚ್ಛತೆಯನ್ನ ಕಾಪಾಡಿ. ರಾತ್ರಿ ಇಡೀ ಪಾತ್ರೆಗಳನ್ನ ತೊಳೆದೆ ಹಾಗೆ ಇಡೋದಕ್ಕೆ ಹೋಗ್ಬೇಡಿ. ನೀವು ಅದೇ ಪಾತ್ರೆಗಳನ್ನ ಬಳಸಿದ್ರೆ ಗರ್ಭಪಾತ ಆಗುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಹುಷಾರು ಅಂತಾರೆ ಆರೋಗ್ಯ ತಜ್ಞರು. ವೀಕ್ಷಕರೇ, ಹೀಗಾಗಿ ಯಾವುದೇ ಕಾರಣಕ್ಕೂ ಬೆಳಿಗ್ಗೆ ಪಾತ್ರೆಗಳನ್ನ ತೊಳೆದ್ರೆ ಆಯ್ತು ಅಂತ ಸಿಂಕ್ನಲ್ಲಿ ಹಾಗೆ ಬಿಟ್ಟು ಹೋಗ್ಬೇಡಿ. ಹತ್ತು ನಿಮಿಷ ಅಷ್ಟೇ. ಎಷ್ಟೇ ಕಷ್ಟ ಆದ್ರೂ, ಎಷ್ಟೇ ಸುಸ್ತಾಗಿದ್ರು, ಎಷ್ಟೇ ಲೇಟ್ ಆಗಿದ್ರು ಪಾತ್ರೆಗಳನ್ನ ತೊಳೆದು ಅಡುಗೆ ಮನೆಯನ್ನ ಕ್ಲೀನ್ ಮಾಡಿ ಮಲ್ಕೊಳ್ಳಿ. ಅಡುಗೆ ಮನೆಯಲ್ಲಿ ದಯವಿಟ್ಟು ಸ್ವಚ್ಛತೆಯನ್ನ ಕಾಪಾಡಿ. ಅಡುಗೆ ಮನೆ ಕ್ಲೀನ್ ಆಗಿದ್ರೆ ನೀವು ಕೂಡ ಆರೋಗ್ಯವಾಗಿ ಇರ್ತೀರಾ, ನಿಮ್ಮ ಆರೋಗ್ಯವನ್ನ ಕಾಪಾಡ್ಕೊಳ್ಬಹುದು. ಇಲ್ಲ ಅಂದ್ರೆ ಮಹಾಮಾರಿ ಕಾಯಿಲೆಗಳು ನಿಮ್ಮ ದೇಹಕ್ಕೆ ಎಂಟ್ರಿ ಆಗೋದು ಗ್ಯಾರಂಟಿ. ನೀವಿವಾಗ ದಿನಾ ರಾತ್ರಿ ಈ ಸಿಂಕ್ ನಲ್ಲಿ ಪಾತ್ರೆಗಳನ್ನ ಹಾಕಿಡ್ತೀರಾ, ಆದ್ರೆ ನಿಮ್ಗೆ ಏನೂ ಸಮಸ್ಯೆ ಆಗಿರಲ್ಲ. ಹಾಗಂತ ಪದೇ ಪದೇ ಅದನ್ನೇ ಮಾಡೋದಕ್ಕೆ ಹೋಗ್ಬೇಡಿ. ಯಾವುದೇ ರಿಸಲ್ಟ್ ಕೂಡ ತಕ್ಷಣಕ್ಕೆ ಸಿಗೋದಿಲ್ಲ, ಲೇಟ್ ಆಗಿ ರಿಯಾಕ್ಷನ್ ಆಗತ್ತೆ. ಹೀಗಾಗಿ ಎಚ್ಚರ, ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿಯನ್ನ ವಹಿಸಿ. ನಿಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು ಅಂತ ಅಂದ್ರೆ ಈ ತಪ್ಪುಗಳನ್ನ ಮಾಡೋದಕ್ಕೆ ಹೋಗ್ಬಿಡಿ. ಆರೋಗ್ಯವೇ ಭಾಗ್ಯ ಅನ್ನೋದು ನಿಮ್ಮ ನೆನಪಲ್ಲಿರ್ಲಿ. ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ. ಹೀಗಾಗಿ ಆದಷ್ಟು ಈ ವಿಡಿಯೋವನ್ನ ಶೇರ್ ಮಾಡಿ, ಜೊತೆಗೆ ಇಷ್ಟ ಆದ್ರೆ ಲೈಕ್ ಮಾಡಿ. ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾಕೆ ಅಂದ್ರೆ ಅದನ್ನ ಕ್ಲಿಕ್ ಮಾಡಿದ್ರೆ ಆದಷ್ಟು ಬೇಗ ನಾವು ಹಾಕುವಂತಹ ವಿಡಿಯೋ ನಿಮ್ಮನ್ನ ತಲುಪುತ್ತೆ. ಮತ್ತೊಂದು ಹೊಸ ಮತ್ತೊಂದು ಯೂಸ್ಫುಲ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರ್ಲಿ. ನಮಸ್ಕಾರ.